ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಹಲವಾರು ವಿದ್ಯಾರ್ಥಿಗಳು ಕೆಲವೊಂದು ಡೌಟ್ಸ್ಗಳು ಕೇಳ್ತಾಯಿದ್ರು. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಇವತ್ತು CSK ಮತ್ತು RCB match ಇದೆ. ಎಂಜಾಯ್ ಮಾಡಿ, ಮ್ಯಾಚ್ ನೋಡಿ, ಕಮೆಂಟ್ ಮೂಲಕ ತಿಳಿಸಿ ಯಾವುದು ವಿನ್ ಆಗ್ಬೋದು ಅಂತ. ಸೊ ಎಕ್ಸಾಮ್ಗಳು ಇಷ್ಟೊಂದು ಬೇಗ ಮುಗೀತೆ ಅಂತ ನಾನು ಕೂಡ ಬಿಲೀವ್ ಮಾಡಿದಿಲ್ಲ. ಅಂದರೆ ಬೇಗ ಮುಗೀತ್ರಿ ಎಷ್ಟೊಂದು, ಮಾರ್ಚ್ 1ರಿಂದ ಮಾರ್ಚ್ 22 ಎಷ್ಟು ಬೇಗ ಮುಗೀತಲ್ಲ ಎಕ್ಸಾಮ್ಗಳು. ನೀವು ಕೂಡ ಇವಾಗ ಹ್ಯಾಪಿ ಇದ್ದೀರಾ, ಟೆನ್ಷನ್ ಫ್ರೀ ಆಗಿದೆ, ಆರಾಮಾಗಿ ಮ್ಯಾಚ್ ನೋಡಿ ಎಂಜಾಯ್ ಮಾಡಿ, ಆಯಿತಾ? ಇವಾಗ ನೋಡಿ, ಇವ್ಯಾಲ್ಯೂಯೇಷನ್ ಸ್ಟ್ರಿಕ್ಕಿಯಾಗಿ ನಡೆಸ್ತಾರಾ ಅಥವಾ ಇಲ್ವಾ ಅಂತ ಈ ರೀತಿ ನೋಡಿ, ಸ್ಟ್ರಿಕ್ ಆಗಿ ನಡೆಸೋದಿಲ್ಲ. ಇವಾಗ 2023ರಲ್ಲಿ ಯಾವ ರೀತಿಯಲ್ಲಿ ಇವ್ಯಾಲ್ಯೂಯೇಷನ್ ಮಾಡಿದ್ರಲ್ಲ ಅದೇ ರೀತಿ ಮಾಡ್ತಾರೆ. ಮತ್ತು ನಿಮ್ಮದು ರಿಸಲ್ಟ್ ಯಾವಾಗ ಬರುತ್ತೆ? ಇವಾಗ APRIL 20ಕ್ಕೆ ರಿಸಲ್ಟ್ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ, ಸುಮ್ಮನೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗ ಮುಂದಿನ ವಾರ್ಷಿಕ ಪರೀಕ್ಷೆ ಯಾವಾಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿದ್ರು. ಮೇ ಮತ್ತು ಜೂನಲ್ಲಿ ಸೆಕೆಂಡ್ ವಾರ್ಷಿಕ ಪರೀಕ್ಷೆ ಇದೆ. ಮತ್ತು ಅದರೊಳಗೆ ಯಾರಾದರೂ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಮಾರ್ಕ್ಸ್ಗಳು ಅನ್ನೋರು ಏನಿದಿಲ್ಲ, ಮತ್ತೊಮ್ಮೆ ಜುಲೈ ಆಗಸ್ಟ್ನಲ್ಲಿ ಎಕ್ಸಾಮ್ ಬರೀಬಹುದು. ಎರಡು ಇನ್ನೂ ಅವಕಾಶ ಇದೆ, ಮೇ ಜೂನ್ ಮತ್ತು ಜುಲೈ ಆಗಸ್ಟ್ ಅಂತ ಎರಡು ವಾರ್ಷಿಕ ಪರೀಕ್ಷೆ ಇನ್ನೂ ಬಾಕಿ ಇದೆ. ನನಗೆ ಇನ್ನೂ ಮಾರ್ಕ್ಸ್ಗಳು ಬರಬೇಕಿತ್ತು, ನಾನು ಬರೀತೀನಿ ಇನ್ನೊಮ್ಮೆ ಅನ್ನೋರು ಬರಿಬೋದು, ಆಯಿತಾ? ಮತ್ತು ಯಾರೆಲ್ಲ ಫೇಲ್ ಆಗಿರ್ತಾರೆ ಮತ್ತೊಮ್ಮೆ ಬರಿಬೋದು. ಏನೂ ಗಾಬರಿ ಆಗೋ ಅವಶ್ಯಕತೆಯೇ ಇಲ್ಲ. ಆರಾಮಾಗಿ ಎಕ್ಸಾಮ್ ಬರ್ಕೊಳ್ಳಿ, ಆರಾಮಾಗಿ ಪಾಸ್ ಆಗ್ತೀರಾ. ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂಜಾಯ್ ಮಾಡಿ, ಹ್ಯಾಪಿಯಾಗಿರಿ ಸುಮ್ಮನೆ, ಆಯಿತಾ? ಇವಾಗ 2024ನಲ್ಲಿ ಎಷ್ಟೊಂದು ವಿದ್ಯಾರ್ಥಿಗಳು ಎಕ್ಸಾಮ್ಗಳು ಏನು ಬರೆದಿರಲ್ಲ, ಬಹಳಷ್ಟು ಈಸಿಯಾಗಿ ಕ್ವಶನ್ ಪೇಪರ್ ಬಂದಿತ್ತು. ನನ್ನ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳು ಈ ಬಾರಿ ಪಾಸ್ ಆಗೇ ಆಗ್ತಾರೆ ಡೆಫಿನೆಟ್ಲಿ. 20ಕ್ಕೆ ರಿಸಲ್ಟ್ ಬರುತ್ತೆ, APRIL 20ಕ್ಕೆ ರಿಸಲ್ಟ್ ಬಂದ ತಕ್ಷಣ ಹೇಳಿ ನನಗೆ, ಆಯಿತಾ? 25 ಇಲ್ಲಾಂದರೆ 20ಕ್ಕೆ ರಿಸಲ್ಟ್ ಬರುತ್ತೆ. ಏನು ವರಿ ಮಾಡ್ಕೊಂಡು ಹೋಗ್ಬೇಡ್ರಿ ಅದರ ಬಗ್ಗೆ, ಹ್ಯಾಪಿಯಿಂದ ಇರಿ. ಸೊ ಈ ವ್ಯಾಲ್ಯೂಯೇಷನ್ ಸ್ಟ್ರಿಕ್ಕಿಯಾಗಿ ನಡೆಯೋದಿಲ್ಲ ರೀ, ಬಹಳ ಸ್ಟ್ರಿಕ್ಕಿಯಾಗಿ ನಡೆಯೋದಿಲ್ಲ. ಸಿಂಪಲ್ ಅಂದರೆ ಇವಾಗ ಎವರೇಜ್ ನಿಮಗೆ ಮಾರ್ಕ್ಸ್ಗಳು ಖಂಡಿತವಾಗಿ ಕಟ್ಟಿ ಕೊಡ್ತಾರೆ. ಅಂದರೆ ಇವಾಗ ಓನಾಗಿ ಬರೆದ್ರು ಕೂಡ ಓಕೆ. ಅಂದರೆ ಇವಾಗ ಆ ಒಂದು ಕ್ವಶನ್ಗೆ ರಿಲೇಟೆಡ್ ಆನ್ಸರ್ ಇದ್ದರೆ ಸಾಕು, ಓನಾಗಿ ಬರೆದ್ರೆ ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಸುಮ್ಮನೆ ಏನು ವರಿ ಮಾಡ್ಕೊಂಡು ಹೋಗ್ಬೇಡ್ರಿ. ನಿಮ್ಮ ರಿಸಲ್ಟ್ ಬಂದ ತಕ್ಷಣ ನೋಡಿ, ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಿರ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು best of luck. Thank you.